ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಿನ್ನೆ ಗುರುವಾರ ನಡೆದಂಥ ಪಂದ್ಯ ಯಾರು ಮರೀಲಿಕ್ಕೆ ಸಾಧ್ಯ ಹೇಳಿ? ಯಾಕೆಂದರೆ ಹಾಲಿ ಚಾಂಪಿಯನ್ಸ್ ಆಗಿದ್ದಂಥ ಆಸ್ಟ್ರೇಲಿಯಾ ತಂಡವನ್ನು ಬಗ್ಗು ಬಡಿದು ಐತಿಹಾಸಿಕ ದಾಖಲೆಯನ್ನು ಬರೆದು ಫೈನಲ್ಗೆ ಲಗ್ಗೆ ಇಟ್ಟಂಥ ಭಾರತದ ಮಹಿಳಾ ತಂಡದ ಸಾಧನೆ ಅದ್ಭುತ, ಪರಮಾದ್ಭುತ ಅಂದರೆ ತಪ್ಪಾಗಲಿಕ್ಕಿಲ್ಲ. ಎಂಥ ಎಮೋಷ್ನಲ್ ಪಂದ್ಯ ಅದು. ಕೊನೆಯ ಓವರ್ನಲ್ಲೇ ಇತಿಹಾಸದಲ್ಲೇ ಅತಿ ಹೆಚ್ಚು ರನ್ನನ್ನು ಚೇಸ್ ಮಾಡಿ ಪ್ರಚಂಡ ಪ್ರದರ್ಶನ ನೀಡಿದಂಥ ಭಾರತ ಟೀಮ್ಗೆ ಹ್ಯಾಟ್ಸ್ ಆಫನ್ನು ನಾವು ಹೇಳಲೇಬೇಕು. ಒಂದು ಕಡೆ ಕ್ಯಾಪ್ಟನ್ ಹರ್ಮನ್ಪ್ರೀತ್ ಕೌರ್ ಅವರು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಆ ಪೆವಿಲಿನಿಂದ ಓಡಿ ಬಂದಂಥ ಕ್ಷಣಗಳು, ಎಲ್ಲರೂ ಕೂಡ ಗೆಲುವಿನ ಕೊನೆಯ ಕ್ಷಣಗಳನ್ನು ಬಂದು ಮುತ್ತಿಕ್ಕಿಕೊಂಡ್ರು, ಅಪ್ಕೊಂಡ್ರು, ಬಿಕ್ಕಿ ಬಿಕ್ಕಿ ಅತ್ತರು, ಎಲ್ಲರೂ ಕೂಡ ಭಾವುಕರಾದರು. ಕ್ರೀಡಾಂಗಣದಲ್ಲಿದ್ದಂಥ ಅಭಿಮಾನಿಗಳು ಕೇಕೆ ಹಾಕಿದ್ರು, ನಲಿದ್ರು. ಎಲ್ಲದಕ್ಕೂ ಕೂಡ ಅನೇಕ ಕಾರಣಗಳಿದೆ. ಇತ್ತ ಈ ಗೆಲುವಿಗೆ ಪ್ರಮುಖ ಕಾರಣರಾಗಿದ್ದಂಥ ಒಂದು ಕಡೆ Jemimarodrigues ಅವರ ಆಟವಂತರು ಮಿಸ್ ಮಾಡಿಕೊಂಡವರೇ ದುರಾದೃಷ್ಟರು ಅಂತ ಹೇಳ್ಬೋದು. ಯಾಕೆಂದರೆ ಆ ರೀತಿಯಾದಂಥ ರೋಚಕವಾದಂಥ ಪಂದ್ಯ. ಜೆಮಿಮಾ ಅವರು ಶತಕ ದಾಖಲಿಸಿದಾಗಲೂ ಕೂಡ ಸೆಲೆಬ್ರೇಟನ್ನು ಮಾಡಲೇ ಇಲ್ಲ. ಯಾಕೆಂದರೆ ಆ ಸಮಯದಲ್ಲಿ ಸೆಲೆಬ್ರೇಟ್ ಅವರಿಗೆ ಅನಿವಾರ್ಯ ಆಗಿರಲಿಲ್ಲ, ಅದು ಅವರ ಗೆಲುವಾಗಿರಲಿಲ್ಲ. ನಾನು ಶತಕವನ್ನು ಮಾಡಿದ್ದೇನೆ, ಸೆಲೆಬ್ರೇಟ್ ಮಾಡಬೇಕು, ಎಲ್ರಿಗೂ ಬ್ಯಾಟನ್ನು ಎತ್ತಿ ಹಿಡಿಬೇಕು, ನನ್ನ ಸಾಮರ್ಥ್ಯವನ್ನು ತೋರಿಸಬೇಕು ಅನ್ನೋದಾಗಿರಲಿಲ್ಲ. ಇಡೀ ಭಾರತ ಟೀಮ್ಗೆ ನಾನು ಆಡ್ತಾ ಇದ್ದೀನಿ, ನನ್ನ ಭಾರತ ಗೆಲ್ಲಬೇಕು ಅನ್ನೋದು ಅವರ ಉದ್ದೇಶವಾಗಿತ್ತು. ನೋಡಿ ಸ್ನೇಹಿತರೆ, ಅವರಿಗೆ ಗೆಲುವು ಮುಖ್ಯವಾಗಿತ್ತು ಅನ್ನೋದು ಅಲ್ಲಿ ಗೊತ್ತಾಗುತ್ತೆ. ಕೊನೆಗಿನ್ನು ಒಂಬತ್ತು ಎಸೆತ ಬಾಕಿ ಇರುವಾಗಲೇ ಮುನ್ನೂರ ಮೂವತ್ತೊಂಬತ್ತು ರನ್ಗಳನ್ನು ಚೇಸ್ ಮಾಡಿ ಗೆದ್ದ ನಂತರ ನಡೆದಂಥ ಭಾವುಕ ಸನ್ನಿವೇಶ ಎಂಥವ್ರಿಗೂ ಕೂಡ ಕಣ್ಣೀರು ತರಿಸ್ಬಿಡುತ್ತೆ. ಯಾರು ಕೂಡ ಊಹೆನೂ ಕೂಡ ಮಾಡಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಮುನ್ನೂರ ಮೂವತ್ತೊಂಬತ್ತು ರನ್ಗಳನ್ನು ಚೇಸ್ ಮಾಡಿ ಭಾರತ ಗೆಲ್ಲುತ್ತೆ ಅನ್ನೋದನ್ನು ಯಾರೂ ಕೂಡ ನಂಬಿರಲಿಲ್ಲ. ಭಾರತ ಆರಂಭದಲ್ಲಿ ಬ್ಯಾಟನ್ನು ಹಿಡಿದು ಕ್ರೀಸ್ಗೆ ಬಂದಾಗ ಎಲ್ಲರೂ ಕೂಡ ಆಗಲೇ ಅರ್ಧ ನಂಬಿಕೆಗಳನ್ನು ಕಳೆದುಕೊಂಡು ಬಿಟ್ಟಿದ್ರು. ಸ್ನೇಹಿತರೆ, ಆ ಕೆಲವು ನಿಮಿಷಗಳ ಕಾಲ ವೀಕ್ಷಕರ ಕಣ್ಣಾಲಿಗಳು ಕೊನೆಯ ಕ್ಷಣಗಳು ಗೆದ್ದ ನಂತರ ತೇವವಾಗಿ ಹೋಗಿಬಿಟ್ಟಿದ್ವು. ಜೆಮಿಮಾ ಕೊನೆಯ ಎಸೆತದಲ್ಲಿ ಆ ಫೋರ್ ಹೋಗ್ತಾ ಇದ್ದ ಹಾಗೆ ಅಕ್ಷರಶಃ ಭಾವುಕರಾಗ್ಬಿಟ್ರು. ಬಿಕ್ಕಿ ಬಿಕ್ಕಿ ಅಳ್ಲಿಕ್ಕೆ ಶುರು ಮಾಡಿದ್ರು. ಇಡೀ ಕ್ರೀಡಾಂಗಣದಲ್ಲಿದ್ದಂಥ ನೆರೆದಿದ್ದಂಥ ಅಭಿಮಾನಿಗಳೆಲ್ಲ ಜೆಮಿಮಾಗೆ ತಲೆಬಾಗಿ ನಮಿಸ್ಬಿಟ್ರು. ಆಸ್ಟ್ರೇಲಿಯನ್ನರು ಕೂಡ ಜೆಮಿಮಾ ಏಕಾಂಗಿ ಹೋರಾಟಕ್ಕೆ ಅರಕ್ಷಣ ಅವಕ್ಕಾಗಿ ಹೋಗಿಬಿಟ್ಟಿದ್ರು. ಹೌದು ಸ್ನೇಹಿತರೆ, ಯಾರೀ ಜೆಮಿಮಾ? ಯಾಕೆ ಅಷ್ಟು ದುಃಖಿತರಾಗಿದ್ರು? ಪ್ರತಿ ಕ್ಷಣ ಬಾಯಲ್ಲಿ ಏನನ್ನೋ ಮಂತ್ರವನ್ನು ಪಠಣೆ ಮಾಡ್ತಾ ಇದ್ದ ಹಾಗೆ ಕಾಣ್ತಾ ಇದ್ದಂಥ ಜೆಮಿಮಾ ಅವರು ಏನು ಹೇಳ್ತಾ ಇದ್ರು ಅನ್ನೋದು ಕುತೂಹಲ. ಜೆಮಿಮಾ ಬಗ್ಗೆ ಗೊತ್ತಿಲ್ಲದಂಥ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನಿಮಗೆ ತಿಳಿಸೋ ಪ್ರಯತ್ನ. Jemimarodrigues ಮುಂಬೈನ ಹುಡುಗಿ. ಬ್ಯಾಟನ್ನೇ ಗಿಟಾರ್ ರೀತಿಯಾಗಿ ಹಿಡಿದು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಫೋಟೋ ಶೇರ್ ಮಾಡಿಕೊಂಡಿರೋ ಜೆಮಿಮಾ ಅವರು ಮಧ್ಯಮ ಕ್ರಮಾಂಕದ ಆಟಗಾರ್ತಿ.
ಆದರೆ ಅವರು ಏಕಾಏಕಿಯಾಗಿ ಕಳೆದ ದಿನ ಮೂರನೇ ಕ್ರಮಾಂಕದಲ್ಲಿ ದಿಢೀರ್ ಎಂಟ್ರಿ ಕೊಡ್ತಾರೆ. ಕಳೆದ ದಿನ ಆಡಿದ್ದು ಮಾತ್ರ ಅವಿಸ್ಮರಣೀಯ ಆಟ. ಅವರು ಕೊನೆ ಕ್ಷಣದಲ್ಲಿ ಕ್ರೀಸ್ಗೆ ಇಳಿದಿದ್ದೇ ಅಚ್ಚರಿ ಅಂತ ಅನೇಕರು ಭಾವಿಸ್ತಾರೆ. ಅದನ್ನು, ಆ ಸಂದರ್ಭವನ್ನು, ಆ ನಿರ್ಧಾರವನ್ನು ತೆಗೆದುಕೊಂಡಂಥ ಕ್ಯಾಪ್ಟನ್ ಅವರ ನಿರ್ಧಾರವನ್ನು ಅವ್ರು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತಾರೆ. ನೋಡಿ, ಎಂತಹ ಇಂಟ್ರೆಸ್ಟಿಂಗ್ ಸನ್ನಿವೇಶ ಇದು ಅಂದರೆ, ಹರ್ಮನ್ ಪ್ರೀತ್ ಕೌರ್ ಅವರು ಜೆಮಿಮಾ ಅವರಿಗೆ ಮೂರನೇ ಕ್ರಮಾಂಕದಲ್ಲಿ ಆಡ್ಲಿಕ್ಕೆ ಹೇಳ್ತಾರೆ. ಯಾವಾಗ ಸ್ಮೃತಿ ಮಂದನ ಅವರ ವಿಕೆಟ್ ಬೀಳುತ್ತೆ, ಭಾರತ ಕಂಪ್ಲೀಟ್ ಫಾಲ್ ಅಂತ ಹೇಳಿ ಅನೇಕರು ಭಾವಿಸಿದ್ರು. ಆದರೆ ಜೆಮಿಮಾಗೆ ಮೂರನೇ ಕ್ರಮಾಂಕದಲ್ಲಿ ಆಡಲಿಕ್ಕೆ ಹೇಳಿದ್ದು ಕೂಡ ಬ್ಯಾಟಿಂಗಿಗೆ ಬರುವ ಕೊನೆಯ ಐದು ನಿಮಿಷಗಳಲ್ಲಿ ಮಾತ್ರ. ಸ್ನೇಹಿತರೆ, ಆ ಕ್ಷಣ, ಆ ಸಂದರ್ಭ ಹೇಗಿರಬಹುದು ಅನ್ನೋದನ್ನು ನೀವು ಊಹಿಸಬಹುದು. ಮೆಂಟಲಿ ಜೆಮಿಮಾ ಕೂಡ ಸಿದ್ಧರಾಗಿರಲಿಲ್ವಂತೆ. ಅದು ಕೂಡ ಅವರು ಸ್ನಾನ ಮಾಡ್ತಿದ್ದೆ ಆ ಸಮಯದಲ್ಲಿ ಮೂರನೇ ಕ್ರಮಾಂಕದಲ್ಲಿ ಆಡಲಿಕ್ಕೆ ನನಗೆ ಹೇಳಿದ್ರು. ಇದೆಲ್ಲವೂ ಕೂಡ ನನಗಾಗಿ ನಾನು ಆಡಲಿಲ್ಲ, ನನ್ನ ಭಾರತಕ್ಕೋಸ್ಕರ ಆಡಿದೆ ಅಂತ ಅವ್ರು ಕಣ್ಣೀರು ಇಡ್ತಲೇ ಜೆಮಿಮಾ ಮಾತನಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅವ್ರು ಮೆಂಟಲಿ ಆ ಸ್ಟ್ರಾಂಗ್ ಆಗಲೇಬೇಕಾಗಿತ್ತು. ತಕ್ಷಣಕ್ಕೆ ಅವ್ರು ಎಲ್ಲೋ ಸ್ನಾನದ ಕೊಠಡಿಯಲ್ಲಿದ್ದಾಗ ರಿಫ್ರೆಶ್ಮೆಂಟ್ ಆಗಿ ಅದಾದ ನಂತರ ನಾನು ಮಧ್ಯಮ ಕ್ರಮಾಂಕದಲ್ಲಿ ಇಳಿತಕ್ಕಂಥ ಆಟಗಾರ್ತಿ ಅನ್ನೋದು ಅವ್ರ ಉದ್ದೇಶವಾಗಿದ್ದಾಗ, ಏಕಾಏಕಿಯಾಗಿ ನೀನು ಹೋಗಬೇಕು, ಇಡೀ ತಂಡದ ಜವಾಬ್ದಾರಿಯನ್ನು ನೀನು ಹೊರಬೇಕು ಅಂದಾಗ ಸಹಜವಾಗಿಯೇ ಒಂದು ಆತಂಕ, ಒಂದು ಟೆನ್ಷನ್ ಶುರುವಾಗಿಬಿಡುತ್ತೆ. ಇಲ್ಲಿಯವರೆಗೂ ಕೂಡ ನಡೆದಿದ್ದೆಲ್ಲವೂ ಕೂಡ ಇದಕ್ಕಾಗಿಯೇ ನಡೆದಂಥ ಪ್ರಿಪ್ರೇಷನ್ ಆಗಿತ್ತು ಅಂತ ಇದೇ ಜೆಮಿಮಾ ಅವರು ಭಾವುಕರಾಗ್ತಾರೆ. ನಾನು ಪ್ರತಿನಿತ್ಯ ಅಳ್ತಾ ಇದ್ದೆ, ನಾನು ಮಾನಸಿಕವಾಗಿ ಚೆನ್ನಾಗೇ ಇರಲಿಲ್ಲ, ಆತಂಕದಿಂದ ಬಳಲ್ತಾ ಇದ್ದೆ, ಪ್ರತಿನಿತ್ಯ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದೆ ಅಂತ ಅದಾದ ಮೇಲೆ ಮಾಧ್ಯಮಗಳ ಮುಂದೆ ಇಡೀ ಅಲ್ಲಿ ನಡೆದಿದ್ದಂಥ ಎಲ್ಲ ಕ್ರೀಡಾಭಿಮಾನಿಗಳನ್ನು ಉದ್ದೇಶಿಸಿ ಅವರು ಮಾತನಾಡ್ತಾ ಇದ್ರು. ಪಂದ್ಯ ಗೆದ್ದ ನಂತರ ಅವರೆಲ್ಲರೂ ಕೂಡ ವೇದಿಕೆಯಲ್ಲಿದ್ದಂತಹ, ಅಂದರೆ ಆ ಕ್ರೀಡಾಂಗಣದ ನಡೆದಿದ್ದಂಥ ಎಲ್ಲ ಅಭಿಮಾನಿಗಳನ್ನು ನೋಡ್ತಾ ಇದ್ರು, ಅವ್ರ ಪೋಷಕರನ್ನ ನೋಡ್ತಾ ಇದ್ರು, ಭಾವುಕರಾಗ್ತಾ ಇದ್ರು. ಎಲ್ಲ ಸನ್ನೆಗಳ ಮುಖಾಂತರ ಅವರಲ್ಲಿದ್ದಂಥ ದುಃಖವನ್ನು ಹಂಚ್ಕೊಳ್ತಾ ಇದ್ರು. ಕೊನೆಗೆ ಅವ್ರ ಮೈಕನ್ನು ಹಿಡಿದು ಒಂದಿಷ್ಟು ಇಂಪಾರ್ಟೆಂಟ್ ವಿಷಯಗಳನ್ನು ಹಂಚ್ಕೊಳ್ತಾರೆ. ನಿಮ್ಗೆಲ್ರಿಗೂ ಕೂಡ ಕುತೂಹಲ ಇರ್ಬೋದು, ಅವ್ರು ಯಾವಾಗಲೂ ಕೂಡ ಆಡಬೇಕಾದ್ರೆ ಯಾವಾಗ ಕ್ರೀಸಿಗಿಳಿತಾರೋ ಅಲ್ಲಿಂದ ಶತಕವನ್ನು ದಾಖಲಿಸುವವರೆಗೂ ಕೂಡ, ಕೊನೆಯ ಕ್ಷಣದವರೆಗೂ ಕೂಡ ಅವರು ಒಂದು ಮಂತ್ರವನ್ನು ಪಠಣೆ ಮಾಡ್ತಾ ಇದ್ದ ಹಾಗೆ ಕಾಣ್ತಾ ಇತ್ತು. ಅದಕ್ಕೋಸ್ಕರವಾಗಿ ಅವ್ರು ಹೇಳಿದ್ದು, ಸರ್ವಶಕ್ತನೇ ಎಲ್ಲವನ್ನೂ ಕೂಡ ನೋಡ್ಕೊಂಡಿದ್ದಾನೆ ಅಂತ ಯೇಸು ಕ್ರಿಸ್ತನಿಗೆ ಒಂದು ಥ್ಯಾಂಕ್ಸನ್ನು ಹೇಳೋದನ್ನು ಕೂಡ ಅವ್ರು ಮಾಡಿರಲಿಲ್ಲ. ದೇವರು ಎಲ್ಲವನ್ನೂ ಕೂಡ ನೋಡ್ಕೊಂಡ. ಆರಂಭದಲ್ಲಿ ನಾನು ನನ್ನೊಂದಿಗೆ ಮಾತನಾಡ್ತಾ ಆಟ ಆಡ್ತಾ ಇದ್ದೆ, ಕೊನೆಯಲ್ಲಿ ನಾನು ಬೈಬಲ್ನ ಒಂದು ಅಧ್ಯಾಯವನ್ನು ನೆನಪಿಸ್ಕೊಳ್ತಾ ಇದ್ದೆ. ಸ್ಥಿರವಾಗಿ ನಿಲ್ಲು, ದೇವರು ನನಗಾಗಿ ಹೋರಾಡ್ತಾನೆ ಅಂತ ಹೇಳಿ ಮನಸ್ಸಿನಲ್ಲಿ ಅಂದುಕೊಳ್ತಾ ಇದ್ದೆ ಅನ್ನೋದನ್ನು ಅವ್ರು ಹೇಳ್ತಾ ಹೋಗ್ತಾರೆ. ನಾನು ಅಲ್ಲಿಯೇ ನಿಂತಿದ್ದೆ, ದೇವರು ನನಗಾಗಿ ಹೋರಾಡ್ದ ಅಂತ ಹೇಳಿ ಜೆಮಿಮಾ ಅವರು ಯೇಸು ಕ್ರಿಸ್ತನಿಗೆ ಒಂದು ಥ್ಯಾಂಕ್ಸನ್ನು ಕೂಡ ಹೇಳಿದ್ರು.
ಆದರೆ ಅವ್ರ ನೋವೇನು, ಪ್ರತಿನಿತ್ಯ ಯಾಕೆ ಅಳ್ತಾ ಇದ್ರು, ಯಾಕಷ್ಟು ಆತಂಕದಲ್ಲಿದ್ದರು ಅನ್ನೋದಕ್ಕೂ ಕೂಡ ಅನೇಕ ಕಾರಣಗಳಿದೆ. ನೋಡಿ, ಒಂದು ಅವರು ಉತ್ತಮ ಫಾರ್ಮ್ನಲ್ಲಿದ್ದರಂತೆ, ಆದರೆ ಒಂದರ ಬಳಿಕ ಒಂದರಂತೆ ಘಟನೆಗಳು ನಡೀತಾನೆ ಹೋಗ್ತಾ ಇದ್ದುವಂತೆ ಪ್ರತಿ ದಿನವೂ ಕೂಡ. ಕಳೆದ ಸಲ ಅವರಿಗೆ ವಿಶ್ವಕಪ್ನಲ್ಲಿ ಅವಕಾಶ ಸಿಕ್ಕಿರಲಿಲ್ಲಂತೆ. ಈ ಬಾರಿಯೂ ಕೆಲವೊಂದು ಪಂದ್ಯಗಳಿಂದ ಉದ್ದೇಶಪೂರ್ವಕವಾಗಿ ನನ್ನನ್ನು ಕೈ ಬಿಡಲಾಯಿತು ಅನ್ನೋ ನೋವನ್ನು ಹಂಚಿಕೊಂಡಿದ್ದಾರೆ. ಹಾಗಿದ್ದರೂ ಕೂಡ ನಾನು ನಂಬಿಕೆಯನ್ನು ಕೈ ಬಿಟ್ಟಿರಲಿಲ್ಲ. ತಂಡಕ್ಕೋಸ್ಕರ ಸಿಕ್ಕ ಅವಕಾಶದಲ್ಲಿ ಶ್ರೇಷ್ಠ ಪ್ರದರ್ಶನ ನೀಡಲಿಕ್ಕೆ ಯತ್ನ ಮಾಡ್ತಾ ಇದ್ದೆ ಅನ್ನೋದನ್ನು ಅವರು ವಿವರಿಸ್ತಾ ಹೋಗ್ತಾರೆ. ನಿನ್ನೆಯ ಪಂದ್ಯ ಹೇಗಿತ್ತು ಅನ್ನೋದನ್ನು ನಾನು ಚುಟುಕಾಗಿ ಹೇಳ್ಬಿಡ್ತೀನಿ ನೋಡಿ. ಮುನ್ನೂರ ಮೂವತ್ತೆಂಟು ರನ್ ಕಲೆ ಹಾಕಿದ್ದಂಥ ಆಸ್ಟ್ರೇಲಿಯಾ ಇದಕ್ಕೂ ಮುನ್ನ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಳ್ಳುತ್ತೆ. ಆಸ್ಟ್ರೇಲಿಯಾ ತಂಡ ಒಂದು ದೊಡ್ಡ ಮೊತ್ತವನ್ನೇ ಕಲೆ ಹಾಕ್ತು. ಫೋಬೆ ಲಿಚ್ ಫೀಲ್ಡ್ ಅವರು ನೂರ ಹತ್ತೊಂಬತ್ತು ರನ್ನನ್ನು ಪೇರಿಸ್ತಾರೆ. ಎಲಿಸ್ ಪೆರಿ ಅವರು ಎಪ್ಪತ್ತೇಳು ರನ್ನನ್ನು ಹೊಡಿತಾರೆ. ಆಶ್ಲೆ ಗಾರ್ಡರ್ ಅವರು ಸ್ಫೋಟಕ ಅರವತ್ತ್ಮೂರು ರನ್ಗಳ ನೆರವಿನಿಂದ ಆಸೀಸ್ ವನಿತಾ ತಂಡ ನಲವತ್ತೊಂಬತ್ತು ಪಾಯಿಂಟ್ ಐದು ಓವರ್ಗಳಿಗೆ ಒಟ್ಟು ಮುನ್ನೂರ ಮೂವತ್ತೆಂಟು ರನ್ನನ್ನು ಕಲೆ ಹಾಕುತ್ತೆ. ಆ ಮೂಲಕ ಎದುರಾಳಿ ಭಾರತ ಮಹಿಳಾ ತಂಡಕ್ಕೆ ಮುನ್ನೂರ ಮೂವತ್ತೊಂಬತ್ತು ರನ್ಗಳ ಕಠಿಣ ಸವಾಲನ್ನು ನೀಡಿದ್ದು. ಅದಷ್ಟು ಸುಲಭ ಅಲ್ಲವೇ ಅಲ್ಲ. ಯಾಕೆಂದರೆ ಒಂದು ಐತಿಹಾಸಿಕ ದಾಖಲೆಯನ್ನು ಬರೀತಕ್ಕಂತಹ ಪಂದ್ಯ ಯಾಕೆ ಇದಾಗುತ್ತೆ ಅಂದರೆ ಅಷ್ಟು ಬೃಹತ್ ಮೊತ್ತವನ್ನು ಅವರು ಕೊಟ್ಟಿದ್ದು. ಭಾರತ ತಂಡ ಕೇವಲ ಹದಿಮೂರು ರನ್ ಇದ್ದಾಗ ಶಫಾಲಿ ವರ್ಮಾ ಹಾಗೂ ಐವತ್ತೊಂಬತ್ತು ರನ್ಗೆ ಸ್ಮೃತಿ ಮಂದಾನ ಅವರ ವಿಕೆಟನ್ನು ಕಳೆದುಕೊಳ್ಳುತ್ತೆ. ಇದು ದೊಡ್ಡ ಆರಂಭಿಕ ಆಘಾತ ಅಂತ ಹೇಳ್ಬೋದು. ಆದರೆ ಮೂರನೇ ಕ್ರಮಾಂಕದಲ್ಲಿ ಕ್ರೀಸ್ಗೆ ಬಂದಿದ್ದು, ಜೊತೆಗೆ ಕೊನೆಯವರೆಗೂ ಕೂಡ ಅಜೇಯರಾಗಿ ಹೋರಾಡಿದ್ದು Jemimarodrigues ಅವರು. ನೂರ ಮೂವತ್ತ್ನಾಲ್ಕು ಎಸೆತಗಳಲ್ಲಿ ಹದಿನಾಲ್ಕು ಬೌಂಡ್ರಿ, ನೂರಿಪ್ಪತ್ತೇಳು ರನ್ನನ್ನು ಗಳಿಸಿ ಭಾರತ ತಂಡವನ್ನು ಗೆಲುವಿನ ದಡವನ್ನು ಸೇರಿಸ್ತಾರೆ. ಜೊತೆಗೆ ಇದಕ್ಕೆ ಸಾಥನ ಕೊಟ್ಟಿದ್ದು ಹರ್ಮನ್ ಪ್ರೀತ್ ಕೌರ್ ಅವರು. ಜೊತೆಗೂಡಿ ನೂರ ಅರವತ್ತೇಳು ರನ್ಗಳ ನಿರ್ಣಾಯಕ ಜೊತೆಯಾಟ ಅಂತ ಹೇಳ್ಬೋದು ಇವರಿಬ್ಬರದು. ಇದರೊಂದಿಗೆ ದೀಪ್ತಿ ಶರ್ಮಾ ಇಪ್ಪತ್ನಾಲ್ಕು ರನ್ನು, ರಿಚಾ ಅವರು ಇಪ್ಪತ್ತಾರು ರನ್ ಹೊಡಿತಾರೆ. ಜೊತೆಗೆ ಅಮನ್ಜೋತ್ ಕೌರ್ ಅವರು ಹದಿನೈದು ರನ್ಗಳ ಕೊಡುಗೆಯನ್ನು ಕೊಡ್ತಾರೆ. ಇದು ಒಟ್ಟಾರೆಯಾಗಿ ವಿರಾಟ್ ಕೊಹ್ಲಿ ಅವರು ಕೂಡ ಜೆಮಿಮಾ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾರೆ, ಶುಭಾಶಯಗಳನ್ನು ಸಲ್ ಸಲ್ಲಿಸ್ತಾರೆ, ಅವರ ಆಟವನ್ನು ಪ್ರಶಂಸೆ ಮಾಡ್ತಾರೆ ಅಂತ ಹೇಳಿದ್ರೆ ಜೆಮಿಮಾ ಆಟ ಆಗಿತ್ತು. ಇಡೀ ಭಾರತೀಯರು ಇವತ್ತು ಸರ್ಚ್ ಎಂಜಿನಲ್ಲಿ, ಗೂಗಲ್ ಸರ್ಚ್ ಎಂಜಿನಲ್ಲಿ ಜೆಮಿಮಾ ಅವರ ಹೆಸರು ಹೆಚ್ಚು ಓಡಾಡ್ತಿದೆ ಅಂದರೆ ಅವರ ಆಟ ಸ್ಮರಣೀಯವಾಗಿತ್ತು ಅಂತ ಹೇಳ್ಬೋದು. ಹೆಣ್ಣು ಅಬಲೆಯಲ್ಲ ಸಬಲೆ ಅನ್ನೋದನ್ನು ಮತ್ತೆ ನಮ್ಮ ಭಾರತೀಯ ವನಿತಾ ತಂಡ ಅದನ್ನು ಪ್ರೂವ್ ಮಾಡ್ತಾ ಹೋಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.